ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರೋಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೆ ಸೇಮ್ ಚಂಪಾಕಲಿ ಥರನೇ ಇದೆ, ಆದರೆ ಇದು ಚಂಪಾಕಲಿ ಅಲ್ಲ, ತರಕಾರಿನ ಉಪಯೋಗಿಸಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿ. ನಾನು ಇದನ್ನು ಫಸ್ಟ್ ಟೈಮ್ ತಿಂದಾಗ ತುಂಬಾ ಡಿಫ್ರೆಂಟ್ ಅಂತ ಅನ್ನಿಸ್ತು, ಹಾಗೆ ಅಷ್ಟು ರುಚಿಯಾಗಿತ್ತು. ಅದಕ್ಕೆ ಅವರಿಂದನೇ ತಿಳ್ಕೊಂಡು ಈ ಒಂದು ಸ್ವೀಟ್ ರೆಸಿಪಿನ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಇದು ಬಿಹಾರಲ್ಲಿ ಮಾಡುವಂತಹ ಒಂದು ಟ್ರೆಡಿಷ್ನಲ್ ಸ್ವೀಟ್. ಇದನ್ನು ಪರ್ವಾಲ್ಕಿ ಸ್ವೀಟ್ ಅಂತ ಕರೀತಾರೆ. ಈ ಸ್ವೀಟನ್ನು ಮಾಡೋದಕ್ಕೆ ನಮಗೆ ಮೇಯ್ನಾಗಿ ಈ ಒಂದು ತರಕಾರಿ ಬೇಕು. ಇದನ್ನು ಪಾಯಿಂಟೆಡ್ ಗ್ರೌಂಡ್ ಅಂತ ಕರೀತಾರೆ, ಹಾಗೆ ಪರ್ವಾಲ್ ಅಂತ ಕರೀತಾರೆ. ಆನ್ಲೈನಲ್ಲೆಲ್ಲ ಸಿಗುತ್ತೆ ಇದು, ಸೂಪರ್ ಮಾರ್ಕೆಟ್ಗಳಲ್ಲೂ ಸಹ ಇದು ಸಿಗುತ್ತೆ. ನೋಡೋದಕ್ಕೆ ಸೇಮ್ ತೊಂಡೆಕಾಯಿ ಥರನೇ ಇರುತ್ತೆ, ಆದರೆ ನೋಡಿ ತೊಂಡೆಕಾಯಿ ಮತ್ತು ಈ ತರಕಾರಿ ಎರಡೂ ಸಹ ತೋರಿಸ್ತಾ ಇದ್ದೀನಿ, ಎಷ್ಟು ಡಿಫ್ರೆನ್ಸ್ ಇದೆ ಸೈಜಲ್ಲಿ ಅಂತ. ಒಳಗಡೆ ಬೀಜನೂ ಅಷ್ಟೇ ಡಿಫ್ರೆಂಟಾಗಿ ಯೆಲ್ಲೋ ಕಲರಲ್ಲಿರುತ್ತೆ. ಈ ಒಂದು ಕಾಯಿನ ನಾನು ಅರ್ಧ kg ಆಗುವಷ್ಟು ತೊಗೊಂಡಿದ್ದೀನಿ. ಮೊದಲು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ನಂತರ ಅದರಲ್ಲಿರುವಂತಹ ಸಿಪ್ಪೆನ ತೆಗಿಬೇಕು. ನಿಮಗೇನಾದರೂ ಈ ಒಂದು ಕಾಯಿನ ಕನ್ನಡದಲ್ಲಿ ಏನಂತ ಕರೀತಾರೆ ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಸಾಕಷ್ಟು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದೆ, ಬಟ್ ಕನ್ನಡದಲ್ಲಿ ಹೆಸರೇನೂ ಇಲ್ಲ, ತೊಂಡೆಕಾಯಿ ಅಂತಲೇ ತೋರಿಸುತ್ತೆ. ಬಟ್ ಇದು ತೊಂಡೆಕಾಯಿ ಅಲ್ಲ, ನೋಡೋದಕ್ಕೆ ಸೈಜಲ್ಲೂ ದಪ್ಪ ಇದೆ, ಹಾಗೆ ಒಳಗಡೆನೂ ಸಹ ಬೇರೆ ಥರನೇ ಇದೆ. ಈಗ ಇದರಲ್ಲಿರುವಂತಹ ಸಿಪ್ಪೆನೆಲ್ಲ ತೆಗೆದು ಆ ಎಡ್ಜಸ್ ಏನಿರುತ್ತೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಮೇಲ್ಭಾಗದಲ್ಲಿ ಮಾತ್ರ ಒಂದು ಸೈಡು ಚಾಕುವಿಂದ ಕಟ್ ಮಾಡ್ಕೋಬೇಕು. ನೋಡಿಕೊಂಡು ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ, ಸಾಫ್ಟ್ ಇರೋದ್ರಿಂದ ಪೀಸಸ್ ಆಗೋ ಚಾನ್ಸ್ ಇರುತ್ತೆ. ನಂತರ ಒಂದು ಸ್ಪೂನನ್ನು ಉಲ್ಟಾ ಮಾಡಿಕೊಂಡು ಅದ್ರ ಒಳಗಡೆ ಇರುವಂತಹ ಬೀಜನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ತೆಗಿಬೇಕು, ಫಾಸ್ಟಾಗಿ ಮಾಡೋದಕ್ಕೆ ಹೋದರೆ ಆ ಕಾಯಿ ಏನಿದೆ ಅದೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ, ಆಗ ಸ್ವೀಟ್ ಮಾಡೋದಕ್ಕಾಗಲ್ಲ. ಈ ರೀತಿ ಸ್ಪೂನಿಂದ ಅದರೊಳಗೆ ಒಳಗಡೆ ಇರುವಂತಹ ಯೆಲ್ಲೋ ಕಲರ್ನೆಲ್ಲ ಕ್ಲೀನಾಗಿ ತೆಗೆದು ಪ್ರತಿಯೊಂದು ಕಾಯಲ್ಲೂ ಸಹ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸ್ವೀಟ್ಗೆ ಸ್ಟಫಿಂಗ್ ಮಾಡಬೇಕು. ಸ್ಟಫಿಂಗ್ ಮಾಡಬೇಕಂದ್ರೆ ಖೋವಾ ಬೇಕು, ಹಾಗಾಗಿ ಖೋವಾನ ಮನೇಲೇ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಮನೇಲಿ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು ಅಂಗಡಿಯಿಂದ ಖೋವಾ ತಂದು ಸಹ ಮಾಡ್ಕೋಬೋದು. ನಾನು ಮನೇಲೇ ಖೋವಾ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಪ್ಯಾನ್ಗೆ ಸ್ಟವ್ ಹಚ್ಚೋದಕ್ಕಿಂತ ಮುಂಚೆ ಒಂದು ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಯಾವ ಬ್ರ್ಯಾಂಡ್ದಾದ್ರೂ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ನಂದಿನಿ ಮಿಲ್ಕ್ ಪೌಡರ್ನ ಬಳಸಿದ್ದೀನಿ. ಮುಕ್ಕಾಲು ಕಪ್ ಆಗುವಷ್ಟು ಹಸಿ ಹಾಲು, 1 ಸ್ಪೂನ್ ಆಗುವಷ್ಟು ತುಪ್ಪ. ತುಪ್ಪ ಯಾಕೆ ಅಂದರೆ ಪ್ಯಾನ್ಗೆ ಅಂಟ್ಕೊಬಾರ್ದು ಅಂತೇಳಿ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರುವಂತಹ ಗಂಟೆಲ್ಲ ನೀಟಾಗಿ ಒಡೆದು ಹಾಲು, ತುಪ್ಪ, ಹಾಲಿನ ಪುಡಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ನ ಆನ್ ಮಾಡಬೇಕು. ಮೊದಲೇ ಸ್ಟವ್ನ ಆನ್ ಮಾಡಿಬಿಟ್ಟು ಎಲ್ಲನೂ ಹಾಕಿದ್ರೆ ಗಂಟುಗಳಾಗ್ಬಿಡುತ್ತೆ ಹಾಲಿನ ಪುಡಿ. ಹಾಗಾಗಿ ಫಸ್ಟು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟವ್ನ ಆನ್ ಮಾಡಿ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಈ ರೀತಿ ಕೈ ಆಡಿಸ್ಕೊಳ್ತಾ ಬರಬೇಕು. ಬಿಸಿ ಆಗ್ತಾ ಆಗ್ತಾ ಇದೆಲ್ಲ ನಮಗೆ ಸ್ವಲ್ಪ ಲಿಕ್ವಿಡ್ ರೀತಿಯಾಗಿ ಆಗುತ್ತೆ. ನಂತರ ಆ ಹಾಲೆಲ್ಲ ಪೂರ್ತಿ ಮತ್ತೆ ಡ್ರೈ ಆಗಿ ಇದು ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿವರೆಗೂ ಇದನ್ನು ಈ ರೀತಿ ಕೈ ಆಡಿಸ್ಕೊಳ್ತಾ ಬರಬೇಕಾಗತ್ತೆ. ನಮಗೆ ಖೋವಾ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು 10 ನಿಮಿಷ ಸಾಕು, ತುಂಬ ಜಾಸ್ತಿ ಸಮಯ ಸಹ ಬೇಕಾಗಲ್ಲ.
ನೋಡಿ, ಒಂದು 5 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಖೋವಾ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಇಷ್ಟಾದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಅದಿನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಈ ಹದ ಇರಬೇಕಾದ್ರೇ ಖೋವಾನ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಕಾಯಿನ ಸ್ವಲ್ಪ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಬಾಣಲೆಗೆ ಸ್ವಲ್ಪ ನೀರನ್ನು ಹಾಕಿ ನೀರು ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ನೀರು ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಕಟ್ ಮಾಡಿ ಬೀಜ ತೆಗೆದು ಕ್ಲೀನ್ ಮಾಡಿಟ್ಟಿದ್ದಂತಹ ಈ ಒಂದು ಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಾಯಿ ಬೇಯೋದಕ್ಕೆ ಜಸ್ಟ್ 2 ನಿಮಿಷ ಸಾಕು. ಅದಕ್ಕಿಂತ ಜಾಸ್ತಿ ಬೇಯಿಸ್ಬಿಟ್ರಿ ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಆಗ ನಾವು ಸ್ವೀಟ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಹಾಕೋ ಉದ್ದೇಶ ಇಷ್ಟೇ, ಕಾಯಿ ಎಲ್ಲೂ ಸಹ ಬ್ರೇಕ್ ಆಗಬಾರ್ದು, ಹಾಗೆ ಕಲರ್ ಚೆನ್ನಾಗಿರಬೇಕು ಅಂತ ಬೇಕಿಂಗ್ ಸೋಡಾನ ಹಾಕೋಬೇಕು. ಇಲ್ಲಿ ನಾನು ಒಂದೇ ಒಂದು ಚಿಟಿಕೆ ಆಗುವಷ್ಟು ಗ್ರೀನ್ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಕಲರೆಲ್ಲ ಚೆನ್ನಾಗಿ ಕಾಣಿಸ್ಬೇಕು ತಿನ್ನೋದಕ್ಕೆ ಅಂತ ಅಂದರೆ ಸ್ವಲ್ಪ ಫುಡ್ ಕಲರ್ನ ಸೇರಿಸ್ಕೊಳ್ಳಿ. ಕಲರ್ ಬೇಡ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಈಗ ಇದನ್ನು ಒಂದೆರಡು ನಿಮಿಷ ಈ ರೀತಿ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೋಬೇಕಾದ್ರೆ ಈ ರೀತಿ ಮಧ್ಯ ಮಧ್ಯ ಸ್ವಲ್ಪ ಉಲ್ಟಾ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಬೆಂದ ಮೇಲೆ ಈ ರೀತಿ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ. ಇಷ್ಟಾದರೆ ಬೆಂದಿದೆ ಅಂತ ಅರ್ಥ. ಸ್ಟವ್ನ ಆಫ್ ಮಾಡಿಕೊಂಡು ಇಮಿಡಿಯೇಟಾಗಿ ನಾವು ಈ ಕಾಯಿನೆಲ್ಲ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕೋಬಿಡಬೇಕು. ಆ ನೀರಲ್ಲೇ ಬಿಟ್ಬಿಟ್ರೆ ಇನ್ನೂ ಜಾಸ್ತಿ ಬೆಂದೋಗುತ್ತೆ, ಆಗ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಇಮಿಡಿಯೇಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಐಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಐಸ್ ವಾಟರ್ ಹಾಕೋದ್ರಿಂದ ಕಾಯಿ ಮತ್ತೆ ಸ್ವಲ್ಪ ಹಾರ್ಡ್ ಆಗುತ್ತೆ, ಆಗ ಸ್ವೀಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಷ್ಟೇ. ಜೊತೆಗೆ ಬೇಗನೂ ಸಹ ತಣ್ಣಗಾಗುತ್ತೆ ಅಂತ. ಈಗ ಇದರಲ್ಲಿರುವಂತಹ ನೀರನ್ನೆಲ್ಲ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಪ್ರೆಸ್ ಮಾಡ್ತಾ ಮಾಡ್ತಾ ಅದರಲ್ಲಿರುವಂತಹ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಇಟ್ಕೋಬೇಕು. ಈ ನೀರು ಸಮೇತ ನಾವು ಸ್ವೀಟ್ನ ಮಾಡ್ತೀವಿ ಅಂತ ಅಂದರೆ ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದರಲ್ಲಿರುವಂತಹ ಎಕ್ಸ್ಟ್ರಾ ನೀರನ್ನೆಲ್ಲ ಈ ರೀತಿ ಸ್ಕ್ವೀಸ್ ಮಾಡಿ ತೆಗೆದುಬಿಡಬೇಕು. ಪ್ರತಿಯೊಂದನ್ನು ಸಹ ನಾನು ಈ ರೀತಿಯಾಗಿ ಸ್ಕ್ವೀಸ್ ಮಾಡಿಕೊಂಡು ಅದರಲ್ಲಿರುವಂತಹ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಈಗ ಇದಕ್ಕೆ ಒಂದು ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಹಾಗಾಗಿ 1 ಕಪ್ ಆಗುವಷ್ಟು ಸಕ್ಕರೆನ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾವು ಸಕ್ಕರೆ ಪಾಕನ ಮಾಡ್ಕೋಬೇಕು, ಹಾಗಾಗಿ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೆ ಸಕ್ಕರೆ ಪಾಕ ಬೇಗ ಬರುತ್ತೆ. ಅದಕ್ಕೋಸ್ಕರ ನೀರನ್ನು ಒಂದು ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕು. ಸ್ಟವ್ನ ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕರಗಿಸಿ ಪಾಕನ ತೆಗಿಬೇಕು. ಪಾಕ ಅಂತ ಅಂದರೆ ಒಂದು ಎಳೆ ಪಾಕ ಬಂದರೆ ಸಾಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಸಹ ಪಾಕ ಬಂದುಬಿಟ್ರೆ ಸ್ವೀಟು ತುಂಬ ಗಟ್ಟಿ ಆಗಿಬಿಡುತ್ತೆ, ಹಾಗೆ ಕ್ರಿಸ್ಪ್ ಆಗಿಬಿಡುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಎಳೆ ಪಾಕನ ತೆಗಿಬೇಕಾಗತ್ತೆ. ಈ ರೀತಿ ಸಕ್ಕರೆ ಎಲ್ಲ ಕರಗಿ ಇನ್ನೇನು ಪಾಕ ಬರ್ತಾಯಿದೆ ಅನ್ನೋ ಹಂತದಲ್ಲಿ ಒಂದು 4ರಿಂದ 5 ಆಗುವಷ್ಟು ಏಲಕ್ಕಿನ ಹಾಕ್ಕೊಂಡಿದ್ದೀನಿ.
ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸಕ್ಕರೆ ಪಾಕನ ಸ್ವಲ್ಪ ಕೈಯಲ್ಲಿ ಈ ರೀತಿ ಎತ್ತಿ ನೋಡಿ, ನಮಗೆ ಈ ರೀತಿ ಒಂದು ಲೈನ್ ಬರ್ತಾ ಇದೆ ಅಂತ ಅಂದರೆ ಒಂದೆಳೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಈಗ ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲೇ ಮಾಡಿಕೊಂಡು ಇದಕ್ಕೆ ನಾವು ಬೇಯಿಸಿ ಇಟ್ಟಿದ್ದಂತಹ ಕಾಯಿ ಇತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಪಾಕದಲ್ಲಿ ಈ ಒಂದು 3 ನಿಮಿಷ ಬೇಯಿಸ್ಕೋಬೇಕಷ್ಟೆ. ಎಕ್ಸ್ಟ್ರಾ ಜಾಸ್ತಿ ಬೇಯಿಸಿದ್ರೆ ಪಾಕನೂ ಸಹ ಗಟ್ಟಿ ಆಗ್ತಾ ಬಂದುಬಿಡುತ್ತೆ. ನಾವು ಹಾಕಿರುವಂತಹ ಕಾಯಿನೂ ಸಹ ತುಂಬ ಹಾರ್ಡಾಗಿ ತುಂಬ ಜಾಸ್ತಿ ಸ್ವೀಟನ್ನು ಹೀರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಒಂದು 3 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಕುದಿಸ್ಬೇಕಾದ್ರೂ ಅಷ್ಟೇ ನೋಡಿ, ಈ ರೀತಿ ಒಂದು ಸ್ಪೂನಲ್ಲಿ ಆ ಕಾಯಿನೆಲ್ಲ ಈ ರೀತಿ ಉಲ್ಟಾ ಮಾಡ್ಕೊಂಡು ಮಾಡಿಕೊಂಡು 3 ನಿಮಿಷ ಕುದಿಸ್ಕೋಬೇಕು. ಸಕ್ಕರೆ ಪಾಕ ಇದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ ಗೊತ್ತಾಗ್ಬಿಡುತ್ತೆ. ಆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ನಿಮಗೆ, ಅಂದರೆ ಇನ್ನೂ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ. ಅಲ್ಲಿವರೆಗೂ ಇದನ್ನು ಒಂದು 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ತೋರಿಸ್ತೀನಿ ಸ್ಪೂನಲ್ಲಿ ತೆಗೆದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಸಕ್ಕರೆ ಪಾಕನ ಹೀರ್ಕೊಂಡಿದೆ ಅಂತ. ಇಷ್ಟಾದರೆ ಸಾಕು. ಈಗ ಇದನ್ನೆಲ್ಲ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಇದ್ರ ಒಳಗಡೆಗೆ ಸ್ಟಫಿಂಗ್ನ ಮಾಡ್ಕೋಬೇಕು. ಸ್ಟಫಿಂಗ್ನ ಮಾಡೋದಕ್ಕೆ ಆಲ್ರೆಡಿ ನಾವು ಖೋವಾನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಖೋವಾ ಯಾವ ರೀತಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಸರಿಯಾದ ಹದದಲ್ಲಿ ಸಾಫ್ಟಾಗಿ ಆಗಿದೆ ಅಂತ. ಇದಕ್ಕೆ ಇವಾಗ 1/4 ಕಪ್ ಆಗುವಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ತುಂಬ ಜಾಸ್ತಿ ಇಷ್ಟಪಡ್ತೀನಿ ಅಂತ ಅನ್ನೋರು ಇನ್ನೂ ಸ್ವಲ್ಪ ಸಕ್ಕರೆ ಪುಡಿನ ಸೇರಿಸ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸಿಹಿ ಮಾಡ್ತಾ ಇರೋದ್ರಿಂದ 1/4 ಕಪ್ ಆಗುವಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿ, ಗೋಡಂಬಿ, ಪಿಸ್ತಾ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಅಂಗಡೀಲಿ ಸಿಗುವಂತಹ ಸಿಹಿ ಕೋವಾನೇ ಡೈರೆಕ್ಟಾಗಿ ಬಳಸ್ಕೋಬೋದು, ಅಥವಾ ಅಂಗಡೀಲಿ ಸಿಗುವಂತಹ ಸಪ್ಪೆ ಕೋವಾನ ತಂದು ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿನ ಸೇರಿಸಿ ಮಾಡ್ಕೋಬೋದು, ಅಥವಾ ಮನೇಲೇ ನಾನು ತೋರಿಸಿರೋ ವಿಧಾನದಲ್ಲೂ ಸಹ ನೀವು ಕೋವಾನ ರೆಡಿ ಮಾಡ್ಕೋಬೋದು. ಈಗ ಬೇಯಿಸಿ ಇಟ್ಟಿದ್ದಂತಹ ಕಾಯಿ ಒಳಗಡೆ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸೋ ರೀತಿಯಾಗಿ ಖೋವಾನ ಸ್ವಲ್ಪ ಸ್ವಲ್ಪನೇ ತಗೊಂಡು ಅದ್ರ ಒಳಗಡೆಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ನಾವು ಈ ರೀತಿ ಫಿಲ್ ಮಾಡ್ಕೋಬೇಕು. ಈ ರೀತಿ ಫುಡ್ ಕಲರ್ ಹಾಕಿದಾಗ ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ ಫುಡ್ ಕಲರ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ. ನಿಮ್ಮ ಸಜೆಸ್ಟ್ಗೆ ತುಂಬ thanks ಹೇಳ್ತೀನಿ. ಬಟ್ ಏನಂದರೆ ಎಲ್ಲದನ್ನೂ ಒಂದು ಲಿಮಿಟ್ ಇರಬೇಕು. ಹಾಗೆ ಪ್ರತಿನಿತ್ಯ ಫುಡ್ ಕಲರ್ನ ಹಾಕ್ಕೊಂಡು ತಿನ್ನಲ್ಲ ಅಲ್ವಾ, ಹಾಗಾಗಿ ನೋಡಿಕೊಂಡು ನಮ್ಗೆ ಎಷ್ಟು ಬೇಕು ಅಪರೂಪಕ್ಕೊಮ್ಮೆ ಹಾಕ್ಕೊಂಡು ತಿನ್ನೋದ್ರಿಂದ ತೊಂದರೆ ಇಲ್ಲ. ಅದ್ರ ಒಳಗಡೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಖೋವಾನ ಫಿಲ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಪುಡಿ ಹಾಗೆ ಚರಿನ ಇಟ್ಕೊಂಡ್ರೆ ಆಯಿತು. ಡಿಫ್ರೆಂಟಾಗಿ ರುಚಿಯಾಗಿರುವಂತಹ ಪರ್ವಾಲ್ಕಿ ಸ್ವೀಟ್ ರೆಡಿ ಆಗುತ್ತೆ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿತ್ತು. ಇದನ್ನು ನಾವು ಈ ರೀತಿ ಒಂದು ತರಕಾರಿ ಅಥವಾ ಈ ರೀತಿ ಒಂದು ಕಾಯಿನ ಹಾಕಿ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ಆಚೆ ಇಟ್ಕೊಂಡು ತಿಂತೀನಿ ಅಂದರೆ ಒಂದು ವಾರ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಡೋದಾದರೆ 10 ದಿನ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿ ಡಿಫ್ರೆಂಟಾಗಿರುತ್ತೆ. ನೀವು ಸಹ ನಿಮ್ಮ ಮನೇಲಿ ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. ನಾನಿಲ್ಲಿ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಸಿಲ್ವರ್ ಪೇಪರ್ನ ಸಹ ಹಾಕ್ಕೊಂಡಿದ್ದೀನಿ.